ಜೊತೆಯಾಗಿ ನಡೆವೆ ನಾ ಮಳೆಯಲು ಬಿಡದಂತೆ ಹಿಡಿವೆ ಈ ಕೈಯನು.
ದಯವಿಟ್ಟು ಇವತ್ತು ತಾಂತ್ರಿಕ ದೋಷದಿಂದ ಲೈಟ್ ಆನ್ ಆಗಿದೆ. ಮತ್ತೊಂದು ಹತ್ತನೇ ತಾರೀಕುವರೆಗೂ ಗಣಪತಿ ಇರುತ್ತೆ. ದಯವಿಟ್ಟು ಮತ್ತೊಂದು ಸರಿ ಬಂದು ಎಲ್ಲ ಸೆಟ್ಟಿಂದ ಲೈಟು ಎಲ್ಲ ವೀಕ್ಷಣೆ ಮಾಡಬೇಕಾಗಿ ಕೇಳ್ಕೊಂತೀನಿ. ಬರ್ತೀರಲ್ಲ? ಶಿವಣ್ಣ, ಎಲ್ಲ ಮುಂದೆ ನಡಿಬೇಕು, ಮುಂದೆ ಮುಂದೆ ಸಾಗಿ. ದಯವಿಟ್ಟು ನಿಲ್ಬೇಡಿ ಯಾರು. ಮಗ ಅವ್ರ ಮನೆಯವ್ರು ಬಂದಿದ್ರಲ್ಲ, ಎಲ್ಲ ಹೋಗಿದ್ದಾರೆ ಅನ್ಸುತ್ತೆ.
ಹಾ, ಮಾಡ್ತಾನಣ್ಣ. ನಾನ್ ಕ್ಯಾರಂ ಬೋರ್ಡ್ ತಂದ್ರೆ ಖಾಲಿ ಆಗತ್ತೆ ದುಡ್ಡು.
ಅವನು ಲೈಟ್ ಕೊಟ್ಟೆ, ಲೈಟ್ ಎಲ್ಲ ಆಫ್ ಆಯ್ತು.
ಗಾಳಿಪಟ.
ಬತ್ತಿ ಬತ್ತಿ.
ದಯವಿಟ್ಟು ಎಲ್ಲ ಮುಂದೆ ಮುಂದೆ ಸಾಗ್ಬೇಕು. ದಯವಿಟ್ಟು ಸ್ವಲ್ಪ ಗಣಪತಿ ಮುಂಭಾಗದಲ್ಲಿ ನಿಲ್ಬಾರ್ದು, ಸ್ವಲ್ಪ ಮುಂದೆ ಹೋಗಿ. ಆಯ್ತಾ? ಹ್ಮ್ ಬನ್ನಿ,
లైట్లు అయితే
ಮುಂದೆ ಮುಂದೆ ನಡೀರಿ.
లైట్లు వేసింటే పలపాలి.
ಓಕೆ. ಹೌದು, ಲಕ್ಕಿ ಡಿಪ್ ಕೇವಲ ನೂರೇ ನೂರು ರೂಪಾಯಲ್ಲಿ ಅದೃಷ್ಟ ಪರೀಕ್ಷೆ ಮಾಡ್ಕೊಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತಿದೀವಿ. ನೂರು ರೂಪಾಯಿಗೆ ಬಹುಮಾನವಾಗಿ ನಲವತ್ತು ವಸ್ತುಗಳಿದಾವೆ. ಮೊದಲನೇ ಬಹುಮಾನ ಆಕ್ಟಿವ್ ಹೋಂಡಾ ಫ್ರಿಜ್. ಕಾಂಟ್ಯಾಕ್ಟ್ ಮಾಡಬೇಕು.
ఫ్రిడ్జ్ వద్దు, వండ వండ వండ.
ಗಣಪತಿಯ ಪೆಂಡಾಲ್ ಮುಂಭಾಗದಲ್ಲಿ ಶೇಖರ್ ಮತ್ತು ಆದರ್ಶ್ ಅವರು ಇದ್ದಾರೆ.
ಅದ್ ಬಿದ್ರೆ ಎತ್ಕೊಂಡ್ ಕೊಡ್ಬೇಕ ಮತ್ತೆ ಅದಕ್ಕೆ
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಲಕ್ಕಿ ಡಿಪ್ ಅಲ್ಲಿ ಭಾಗವಹಿಸಬೇಕು.
ತಗೊಂಡ್ ಹೋಗಕ್ಕೆ.
ಕೇವಲ ನೂರೇ ನೂರು ರೂಪಾಯಲ್ಲಿ ನಿಮಗೆ ಅದೃಷ್ಟ ಪರೀಕ್ಷೆ ಒಲಿಯುವುದು ಬರುತ್ತದೆ.
ಒಂಬತ್ತನೇ ತಾರೀಕು ಅನ್ನ ಸಂತರ್ಪಣೆ ಇರುತ್ತೆ.
ಮುಂದೆ ನಡೀರಿ, ಮುಂದೆ ನಡೀರಿ.
ಅನ್ನ ಸಂತರ್ಪಣೆ ಮುಗಿದ ನಂತರ ಐದು ಗಂಟೆಗೆ ಲಕ್ಕಿ ಡಿಪ್ ಇರುತ್ತದೆ.
ನಾ ಮಾತಾಡ್ತಾ ಇದ್ದೀನಿ.
First prize Active Honda washing machine, fridge, L E D T V, cycle, ಐದು ಕುಕ್ಕರು, ಐದು ಮಿಕ್ಸಿ, ನಲವತ್ತು ಪ್ರೈಸ್ ಅನ್ನು ಇರುತ್ತದೆ.
ದಯವಿಟ್ಟು ಮುಂದೆ ನಡೀರಿ, ಮುಂದೆ ನಡೀರಿ, ಟೈಮ್ ಆಯ್ತು.
ಲಕ್ಕಿ ಡಿಪ್ ಅಲ್ಲಿ ವಾಷಿಂಗ್ ಮಿಷಿನ್ ಬಂದ್ರೆ ಅವರಿಗೆ ಒಂದು ಜೀಪ್ ಫ್ರೀ ಇರುತ್ತೆ. ಅದು ವಾಷಿಂಗ್ ಮಿಷಿನ್ ಮೇಲೆ ಇಟ್ಟಿದ್ದೀವಿ ನೋಡಿ ಜೀಪ್.
ಲೋ, ಜನ ಎಲ್ಲ ನೋಡ್ತಾ ಇದಾರೆ ಆ ಜೀಪ್ನ, ವಾಷಿಂಗ್ ಮಿಷಿನ್ ಮೇಲೆ ಜೀಪು. ಕೇವಲ ನೂರೇ ನೂರು ರೂಪಾಯಿಯಲ್ಲಿ ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡ್ತಾರೆ. ಸರ್ ಮುಂದೆ ಹೋಗ್ಬೇಕು, ದಯವಿಟ್ಟು ನಾಳೆ ಬರ್ರಿ. ದಯವಿಟ್ಟು ನಾಳೆ ಎಲ್ಲಾ ತರನ ಲೈಟಿಂಗ್ಸ್ ಆನ್ ಆಗಿರುತ್ತೆ. ಇವತ್ತು ತಾಂತ್ರಿಕ ದೋಷದಿಂದ ನಿಮಗೆ ಲೈಟ್ಗಳು ಆನ್ ಆಗಿಲ್ಲ. ನಾಳೆ ಬಂದ್ರೆ ನೀವು ಸ್ವರ್ಗದಂತ ಸೆಟ್ಟಿನ ಫುಲ್ಲು ವಿಡಿಯೋ ಮಾಡ್ಬೋದು, ಫೋಟೋ ಹೊಡಿಬೋದು, ನಿಧಾನಕ್ಕೆ ಮನಸೂರುಗಳು ಅಂತ ಆನಂದ ಪಡಿಬೋದು. ದಯವಿಟ್ಟು ಮುಂದೆ ಸಾಗಿ, ಮುಂದೆ ಸಾಗಿ.
ನಿಮ್ ನಿಮ್ಮ ಮಕ್ಕಳ ಹೆಸರಲ್ಲಿ ಒಂದು ಲಕ್ಕಿ ಡಿಪ್ ಸ್ಲಿಪ್ ಅನ್ನು ಬರ್ಸಿ.
ಕೇವಲ ನೂರೇ ನೂರು ರೂಪಾಯಿಯಲ್ಲಿ ನಿಮ್ಮ ಲಕ್ಕಿ ಡಿಪ್ ಒಲಿದು ಬರುತ್ತದೆ.
ಅದೃಷ್ಟ ಇದ್ರೆ ನಿಮ್ಮ ಮನೆ ಬಾಗಿಲಿಗೆ ಆಕ್ಟಿವ್ ಹೊಂಡ ಬಂದು ನಿಲ್ಲುತ್ತದೆ.
ಕೆಳಗಡೆ ಕಾರ್ಯಕ್ರಮ ಇರುತ್ತದೆ. ಭಕ್ತಾದಿಗಳು ದೇವರ ದರ್ಶನದ ನಂತರ ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕಾಗಿ ಕೇಳ.
ಎಕ್ಸಿಟ್ ಅಲ್ಲಿ ಹಂಡ್ರೆಡ್ ರುಪೀಸ್ ಲಕ್ಕಿ ಡಿಪ್ ಇದೆ, ದಯವಿಟ್ಟು ತಗೊಂಡೋಗಿ.
ಏನು? ಹಾ, ಅದ ಕೇವಲ ನೂರೇ ನೂರು ರೂಪಾಯಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಆಕ್ಟಿವ್ ಹೊಂಡ ಬಂದು ನಿಲ್ಲುತ್ತದೆ. ಪಾಪೋ ಪಾಪೋ ಮುಟ್ಬಾರ್ದು, ನಡೀರಿ ಹೊರಗೆ ಗೇಟ್. ಹಂಗ್ ಮಾಡಬಾರ್ದು. ಮಕ್ಕಳುಗಳು, ಪೇರೆಂಟ್ಸ್ಗಳು ಸ್ವಲ್ಪ ಗಮನ ಹರಿಸ್ಬೇಕು. ದಯವಿಟ್ಟು ನಾವೇನಾದ್ರು ಹೇಳಿದ್ರೆ ಬೇಜಾರಾಗ್ತೀರಾ ಅಂತ ಏನು ಹೇಳಲ್ಲ, ನೀವೇ ಅರ್ಥ ಮಾಡ್ಕೊಬೇಕು. ಈ ವಸ್ತುಗಳನ್ನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೀಡುವುದಕ್ಕೋಸ್ಕರ ಯಾವ ಮಕ್ಕಳು ವಸ್ತುಗಳನ್ನ ಹಾಳು ಮಾಡಬಾರ್ದು, ಮುಟ್ಟಬಾರ್ದು ಅಂತ ನಾವು ಹೇಳ್ತಾರೆ.
ಗಣಪತಿ ದರ್ಶನವನ್ನು ಮಾಡಿಕೊಂಡು ನಮ್ಮ ಕಮಿಟಿಯವರು ಕೂತಿರುತ್ತಾರೆ. ಅಲ್ಲಿ ಒಂದು ಲಕ್ಕಿ ಡಿಪ್ ಸ್ಲಿಪ್ ಅನ್ನು ನೂರು ರೂಪಾಯಿ ಕೊಟ್ಟು ಬರೆಸಿ ಆ ಲಕ್ಕಿ ಡಿಪ್.
ಕೇವಲ ನಾಲ್ಕು ಹೆಜ್ಜೆಗಳು, ದರ್ಶನದ ನಂತರ ನಾಲ್ಕು ಹೆಜ್ಜೆಗಳಲ್ಲಿ ನಿಮ್ಮ ಅದೃಷ್ಟ ಪರೀಕ್ಷೆ ಒಲಿದು ಬರುತ್ತದೆ. ಕೇವಲ ನೂರೇ ನೂರು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ಆಕ್ಟಿವ್ ಹೊಂಡ ಬಂದು ನಿಲ್ಲಬಹುದು. ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ಶಿವಕುಮಾರ್ ಅವರು ವಹಿಸಿಕೊಂಡಿದ್ದಾರೆ. ಮುಂದೆ ಮುಂದೆ ನಡೀರಿ, ಮುಂದೆ ನಡೀರಿ. ದಯವಿಟ್ಟು ನಾಳೆ ಮತ್ತೊಮ್ಮೆ ಬರಬೇಕು. ತಾಂತ್ರಿಕ ದೋಷದಿಂದ ಲೈಟ್ ಆನ್ ಆಗಿಲ್ಲ. ದಯವಿಟ್ಟು ಟಾಪ್ ಲೈಟ್ಗಳು ನಾಳೆ ಆನ್ ಆಗ್ತವೆ.